ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರಾಗಿ ಎಂ. ಕೃಷ್ಣಪ್ಪ ಆಯ್ಕೆ. ಬ್ಯಾಟರಾಯನಪುರ ಕ್ಷೇತ್ರದ ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರಾಗಿ ಎಂ. ಕೃಷ್ಣಪ್ಪನವರು ಅವಿರೋಧವಾಗಿ ಆಯ್ಕೆಯಾದರು. ಶಿವಣ್ಣರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಒಟ್ಟು ಹನ್ನೊಂದು ಸದಸ್ಯರ ಬಲ ಹೊಂದಿದ್ದ ಪಂಚಾಯಿತಿಯಲ್ಲಿ ಕೃಷ್ಣಪ್ಪ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಸರ್ವ ಸದಸ್ಯರು ಕೃಷ್ಣಪ್ಪ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ಈ ವೇಳೆ ಮಾತನಾಡಿದ ಕೃಷ್ಣಪ್ಪ, ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಸರ್ವ ಸದಸ್ಯರುಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು ಮತ್ತು ಕಸದ ಸಮಸ್ಯೆ ನಿವಾರಣೆ ಸೇರಿ ಮೂಲಸೌಕರ್ಯಗಳನ್ನು ಕಲ್ಪಿಸಲು ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಆತ್ಮೀಯ ಸ್ನೇಹಿತರು, ಪಂಚಾಯಿತಿಯ ಸರ್ವ ಸದಸ್ಯರು, ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾರ ಶಾಲು ಹೂಗುಚ್ಛ ನೀಡಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಎರಡನೇ ಅವಧಿಗೆ ಅಧ್ಯಕ್ಷರ ಸ್ಥಾನ ತೆರವಾಗಿತ್ತು. ಆ ಚುನಾವಣೆಗೆ ಇವತ್ತು ದಿನಾಂಕ ನಿಗದಿಯಾಗಿತ್ತು. ಈ ದಿನ ಚುನಾವಣೆ ನಡೆದಾಗ ಈ ಗ್ರಾಮ ಪಂಚಾಯತಿ ಚುನಾವಣೆಗೆ ನಾನು ಒಬ್ಬಂದೇ ಅಪ್ಲಿಕೇಶನ್ ನಾಮಪತ್ರ ಸಲ್ಲಿಸಿದಾಗ ಆ, ಅವಿರೋಧವಾಗಿ ಆಯ್ಕೆ ಆಗಿರ್ತೇನೆ. ಈ ಅವಿರೋಧವಾಗಿ ಆಯ್ಕೆ ಆಗಿರ್ಬೇಕಾದ್ರೆ ಕಾರಣ ನನ್ನ ಮೊದಲಿಗೆ ನನ್ನ ಗ್ರಾಮಸ್ಥರ ಮತದಾರರು, ಎರಡನೇದಾಗಿ ನನ್ನ ಜೊತೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲಾ ಸದಸ್ಯರಿಗೂ ಹಾಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸ ಚುನಾವಣೆಗೆ ಅಧ್ಯಕ್ಷರ ಚುನಾವಣೆಗೆ ಸಹಕರಿಸಿದಂತ ಎಲ್ರಿಗೂ ಮೊದಲಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಮೇಜರ್ ಏನಿಲ್ಲ, ಈ ಮೇಜರ್ ಇರೋದು ಕಸದೊಂದಿದೆ.
ಕಸದ್ದು ಈ ಥರದ್ದೆಲ್ಲ.
ಅದನ್ನು ಈ ಹಿಂದೆ ಇದ್ದಂಥ ಅಧ್ಯಕ್ಷರು ಎಲ್ಲ ಬಗೆಹರಿಸಿದ್ದಾರೆ. ಅಕಸ್ಮಾತಾಗಿ ಇನ್ನೂ ಏನಾದರೂ ಉಳಿದಿದ್ರೆ ಅದನ್ನೆಲ್ಲರೂ ಸೇರಿ ಜೊತೆ ಜೊತೆಯಾಗಿ ಅದನ್ನು ಬಗೆಹರಿಸ್ತೀವಿ ಅಂತ.
ಕುಡಿಯೋ ನೀರು, ರಸ್ತೆ ಈ ಥರದ್ದೆಲ್ಲ.
ಕುಡಿಯೋ ನೀರು ವ್ಯವಸ್ಥೆ ಈಗ ಆಲ್ರೆಡಿ ಎಲ್ಲ ಜೆ ಜೆ ಎಮ್ ಕಾಮಗಾರಿ ಎಲ್ಲ ನಡೀತಾ ಇದೆ. ಆ ಹಿಂದೆ ಏನು ಇತ್ತು ಆ ನೀರನ್ನು ಚಾಲನೆಯಲ್ಲಿ ಇಟ್ಟಿದ್ದೀವಿ.
ಹ್ಞೂ.
ಈಗ ಏನು ತೊಂದರೆ ಇಲ್ಲ. ಈ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದಲ್ಲಿ ಆಗ್ಬೋದು, ಈಗ ಸಾತನೂರು ಗ್ರಾಮದಲ್ಲಿ ಆಲ್ರೆಡಿ ಓವರ್ ಹೆಡ್ ಟ್ಯಾಂಕ್ ಇದೆ, ಬೈಪನಹಳ್ಳಿಲಿ ಓವರ್ ಹೆಡ್ ಟ್ಯಾಂಕ್ ಇದೆ, ಹೊಸಳ್ಳಿ ಗ್ರಾಮದಲ್ಲಿ ನೂತನವಾಗಿ ಒಂದು ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸ್ತಾ ಇದ್ದೀವಿ. ಆ ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸಿದಾದ ನಂತರ ಹೊಸಳ್ಳಿ ಗ್ರಾಮದಲ್ಲೂ ಸಹ ನೀರಿಗೆ ಏನು ಹಾಹಾಕಾರ ಇರೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತು. ಸ್ವಚ್ಛತೆ ಮೊದಲಿಗೆ ಗ್ರಾಮದಲ್ಲಿ ಸ್ವಚ್ಛತೆ, ಇನ್ನೊಂದು ಕುಡಿಯೋದಕ್ಕೆ ನೀರು, ಮತ್ತು ಎರಡನೇ ಮೂರನೇದಾಗಿ ಕಸ, ಈ ಮೂರನ್ನು ನಾನು ತಗೊಳ್ತೀನಿ ಹೆಚ್ಚಿನ ಆದ್ಯತೆಯಲ್ಲಿ. ಪಂಚಾಯಿತಿ ಕಟ್ಟಡ ಅರ್ಧಕ್ಕೆ ನಿಂತಿರೋ ಕಾರಣ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ
ಹ್ಞೂ.
ನ್ಯಾಯ ನ್ಯಾಯಾಲಯದಲ್ಲಿ ಕೇಸ್ ಇರೋದ್ರಿಂದ ತಡೆಯಾಜ್ಞೆ ಇದೆ. ಆ ತಡೆಯಾಜ್ಞೆ ತೆರವಾದ ನಂತರ ನಾವೆಲ್ಲರೂ ಸೇರಿ ಒಟ್ಟಾಗಿ ಆ ಕಟ್ಟಡವನ್ನು ನಿರ್ಮಾಣ ಮಾಡ್ತೀವಿ.
ಹ್ಞೂ. ಸರಿ.